ಇಲ್ಲೇನು ಕಾಂಗ್ರೆಸ್ ಲೀಡರ್ಸ್ ಇದ್ದಾರ ಸತ್ತಿದಾರ ಗೊತ್ತಿಲ್ಲ ನನಗೆ. ಕಾಂಗ್ರೆಸ್ ಸ್ಥಳೀಯ ನಾಯಕರುಗಳು ಅಷ್ಟೇ ರೀ, ಎಲ್ಲ ನರ ಸತ್ತಂಗ ಆಗೋದು. ಇಡೀ ಬುಕ್ಕು 2 ಸಲ 3 ಸಲ ಓದ್ದೆ ನಾನು, ಇಲ್ಲೇ ಇನ್ನೆಲ್ಲಾದ್ರೂ ಇಟ್ಟಿದ್ದಾರೇನೋ ಬಚ್ಚಿಟ್ಟಿದ್ದಾರೇನೋ ಅಂತ. ನಿಮ್ಮ ಮೇಲಿರ್ತಕ್ಕಂಥ ಕೋಪವನ್ನ ಯಾವಾಗ ತೀರ್ಸ್ಕೊಳ್ತಾರೆ ಅಂದ್ರೆ ಈಗ ಬರುವಂತ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತೀರ್ಸ್ಕೊಳ್ತಾರೆ. ಇದು ಒಂದು ಕುರುಡ್ರ ಮತ್ತು ಕಿವುಡ್ರ ಒಂದು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ನಾನು ಬಲವಾಗಿ ಹೇಳ್ಬೇಕಾಗುತ್ತೆ. ರೈತ ವಿರೋಧಿ ಸರ್ಕಾರ ಅದು ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯ. ನೋಡಿ, ಇವತ್ತು 5 ಲಕ್ಷ ಲೀಟರ್ ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯ ರೈತರು ಇವತ್ತು ಕಷ್ಟಪಟ್ಟು ಉತ್ಪಾದನೆ ಮಾಡ್ತಾ ಇದ್ದಾರೆ. ಗುಡಿಬಂಡೆಯಿಂದ ಕೋಲಾರ್ಗೆ ಹೋಗ್ಬೇಕು ಅಂದ್ರೆ 100 ಕಿಲೋಮೀಟರ್ ಆಗುತ್ತೆ, 100 ಕಿಲೋಮೀಟರ್ಗಿಂತ ಹೆಚ್ಚಾಗ್ತದೆ. ಯಾರಾದ್ರೂ ಅಲ್ಲಿ ಹೋಗಿ ಒಕ್ಕೂಟದಲ್ಲಿ ಮಾತನಾಡಬೇಕು, ಅವ್ರ ಸಮಸ್ಯೆ ಹೇಳ್ಕೋಬೇಕು ಅಂದ್ರೆ 100 ಕಿಲೋಮೀಟರ್ ಹೋಗ್ಬೇಕು. ಯಾಕೆ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿರೋದು ಇವರಿಗೆ ಪ್ರಜ್ಞೆ ಇಲ್ವಾ? ಈ ಜಿಲ್ಲೆಯಲ್ಲಿ 5 ಜನ ಶಾಸಕರಿದ್ದಾರೆ, ಒಬ್ಬರು ಸಚಿವರನ್ನು ಮಾಡಿದ್ದಾರೆ. ತಾಂತ್ರಿಕ ಕಾರಣಗಳಿಂದ ಹೊಡೆದ್ಬಿಟ್ರಂತೆ. ತಾಂತ್ರಿಕ ಕಾರಣಗಳಿಂದ ಅಲ್ಲ ನೀವು ರದ್ದು ಮಾಡಿರೋದು, ರಾಜಕೀಯ ಕಾರಣಗಳಿಂದ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ರಾಜಕೀಯದ ದುರುದ್ದೇಶದಿಂದ ನೀವು ರದ್ದು ಮಾಡಿದ್ದೀರಿ. ನನ್ನ ಮೇಲೆ ಸೇಡನ್ನ ತೀರಿಸ್ಕೋಬೇಕು ಅಂತೇಳಿ ಈ ಜಿಲ್ಲೆಯ ರೈತರಿಗೆ ಅಪಮಾನ ಮಾಡಿದ್ದೀರಿ. ಇದನ್ನು ಅನೇಕ ಬಾರಿ ಹೇಳಿದ್ದೀನಿ ನಾನು. ನಮ್ಮ ಜಿಲ್ಲೆಯ ರೈತರು ಸ್ವಾಭಿಮಾನದಿಂದ ಇದ್ದಾರೆ. ನಿಮ್ಮ ಮೇಲಿರ್ತಕ್ಕಂಥ ಕೋಪವನ್ನ ಯಾವಾಗ ತೀರ್ಸ್ಕೊಳ್ತಾರೆ ಅಂದ್ರೆ ಈಗ ಬರುವಂತ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತೀರ್ಸ್ಕೊಳ್ತಾರೆ. ತೀರ್ಸ್ಕೊಳ್ತಾರೆ ಅಲ್ವಾ? ನೀವೇನೋ ನಿಮ್ ಕೈಯಲ್ಲಿ ಪೆನ್ನಿದೆ, ಅಧಿಕಾರ ಇದೆ ಅಂತೇಳಿ ಒಂದು ಒಳ್ಳೆ ಯೋಜನೆ ತರಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಮೊನ್ನೆ ಬಡ್ಜೆಟ್ ಆಗಿದೆ, ಇಡೀ ಬುಕ್ಕು 2 ಸಲ 3 ಸಲ ಓದ್ದೆ ನಾನು, ಇಲ್ಲೇ ಇನ್ನೆಲ್ಲಾದ್ರೂ ಇಟ್ಟಿದ್ದಾರೇನೋ ಬಚ್ಚಿಟ್ಟಿದ್ದಾರೇನೋ ಅಂತ. ಎಲ್ಲೂ ಚಿಕ್ಕಬಳ್ಳಾಪುರ ಕಾಣ್ತಾ ಇಲ್ಲ, ಎಲ್ಲೂ ಕೋಲಾರ ಕಾಣ್ತಾ ಇಲ್ಲ, ಎಲ್ಲೂ ಬಯಲುಸೀಮೆ ಜಿಲ್ಲೆಗಳು ಕಾಣ್ತಾ ಇಲ್ಲ. ಇವ್ರು ಘನಕಾರ್ಯಗಳು ಒಂದೊಂದು ಹೇಳ್ತಾ ಹೋದ್ರೆ ಆ ಕಾಂಗ್ರೆಸ್ ಸ್ಥಳೀಯ ನಾಯಕರುಗಳು ಅಷ್ಟೇ ರೀ, ಎಲ್ಲ ನರ ಸತ್ತಂಗ ಆಗೋದು. ಇಲ್ಲಿನ ಕೂಡಾಗೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಸೇರ್ಬೇಕಾಗಿರುವಂತ ಏನು ಕೂಡ ಇದೆಯಲ್ಲ, ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ, ಅದಕ್ಕೆ ಗೌರಿ ಬಿದ್ದೂರ್ನವ್ರನ್ನ ಕರ್ಕೊಂಡು ಬಂದ್ ಮಾಡಿದ್ದಾರೆ. ಇಲ್ಲೇನು ಕಾಂಗ್ರೆಸ್ ಲೀಡರ್ಸ್ ಇದ್ದಾರ ಸತ್ತಿದಾರ ಗೊತ್ತಿಲ್ಲ ನನಗೆ.
ಏನಾದ್ರೂ ಗೌರವ ಇದೆಯಾ ಅವರಿಗೆ? ಗೌರಿಬಿದನೂರು ವ್ಯಕ್ತಿಗೂ ಚಿಕ್ಕಬಳ್ಳಾಪುರಕ್ಕೂ ಏನ್ ಸಂಬಂಧ ಇದೆ? ಇದು ಜಿಲ್ಲೆದಲ್ಲ, ಬರೀ ಚಿಕ್ಕಬಳ್ಳಾಪುರ ತಾಲೂಕಿಗೆ ಸೀಮಿತವಾಗಿರುವಂತದ್ದು ಕೂಡ ಇದೆ. ಆದ್ರೂ ಕೂಡ ಕೂತ್ಕೊಂಡಿದ್ದಾರೆ. ಹೀಗೆ ಪ್ರತಿಯೊಂದು ಹಂತದಲ್ಲಿ ಕೂಡ ಈ ಜಿಲ್ಲೆಗೆ, ಈ ತಾಲೂಕಿಗೆ ಅಪಮಾನ ಆಗ್ತಾನೆ ಇದೆ, ಅವಮಾನ ಆಗ್ತಾನೆ ಇದೆ. ಒಂದ್ ಕಡೆ ರೈತರಿಗೆ ಅವಮಾನ ಮಾಡಿದ್ದಾರೆ, ವಿದ್ಯುತ್ ಜೊತೆ ಆಟ ಆಡ್ತಾ ಇದ್ದಾರೆ, ನೀರ್ ಸರಬರಾಜು ಮಾಡೋದ್ರಲ್ಲಿ ಸರಿಯಾಗಿ ಅದನ್ನ ಸರಬರಾಜು ಮಾಡುವಂತ ಕೆಲಸ ಮಾಡಲಿಲ್ಲ. ಇವತ್ತು ಬೆಂಗಳೂರಿನಲ್ಲಿ ಟ್ಯಾಂಕರ್ಗಳಿಡುವಂತ ಪರಿಸ್ಥಿತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಏನೋ ನಾನು 65 ಕೆರೆಗಳಿಗೆ ನೀರು ತುಂಬಿಸಿರೋದ್ರಿಂದ ಇವತ್ತು ನಮ್ಮ ರೈತರು ಇನ್ನೂ ಕೂಡ ನಿರಾಳವಾಗಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲದೇ ಇದ್ದಿದ್ರೆ ಇವತ್ತು ಜಲಕ್ಷಾಮ ಆಗಿರೋದು. ಅದು ಆ ಮೂರನೇ ಹಂತದ ಶುದ್ಧೀಕರಣ ಮಾಡಿ ಅಂತ ಹೇಳಿದ್ವಿ ನಾವು. ನಮ್ಮ ಸರ್ಕಾರ ಮಾಡಿತ್ತು, ನಮ್ಮ ಬಡ್ಜೆಟ್ ಅಲ್ಲಿ, ಕೊನೆ ಬಡ್ಜೆಟ್ ಅಲ್ಲಿ ನಾವು ಘೋಷಣೆ ಮಾಡಿದ್ವಿ. ಅದನ್ನು ಕೂಡ ಇವತ್ತು ಇವರು ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ.
ನೀರು ನಿಂತಾಗ ಬರ್ತಾ ಇಲ್ಲ, ನೀರು ಬರ್ತಾನೆ ಇಲ್ಲ.
ಎಲ್ಲಿ ಬರ್ತವೆ ಅಲ್ಲಿ? ಬೆಂಗಳೂರಿನಲ್ಲೇ ನೀರಿಲ್ಲ.
4 ದಿವಸ.